ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ, ನೀವು ರೇಷನ್ ಕಾರ್ಡ್ ಏನಾದರೂ ಕರೆಕ್ಷನ್ ಮಾಡಿಸ್ಬೇಕು ಅಂದ್ಕೊಂಡಿದ್ರಿ ಅಂತಂದರೆ, ಸೊ ಇನ್ ಕೇಸ್ ನಿಮ್ಮ ರೇಷನ್ ಕಾರ್ಡಲ್ಲಿ ಏನೋ ಮಿಸ್ಟೇಕ್ ಇರ್ಬೋದು. ಸೊ ಅದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಮತ್ತು ಯಾವ ಥರ ಕರೆಕ್ಷನ್ಸ್ ಮಾಡಿಸ್ಕೊಳ್ಳೋದು, ಸೊ ತಿದ್ದುಪಡಿ ಯಾವ ಥರ ಮಾಡೋದು, ಎಲ್ಲಿ ಮಾಡಿಸ್ಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನೋ ಒಂದು ಮಿಸ್ಟೇಕ್ ಇರ್ಬೋದು ಅಂದ್ಕೊಳ್ಳಿ. ಸೊ ನಿಮ್ಮ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಯಾರನ್ನಾದರೂ ಹೊಸದಾಗಿ ಸದಸ್ಯರನ್ನು ಸೇರಿಸ್ಬೋದಾಗಿರ್ಬೋದು, ಇಲ್ಲ ಡಿಲೀಟ್ ಮಾಡೋದಾಗಿರ್ಬೋದು, ಸೊ ಎ ಪಿ ಎಲ್ಲಿಂದ ಬಿ ಪಿ ಎಲ್ಗೆ ಬದಲಾವಣೆ ಮಾಡೋದಾಗಿರ್ಬೋದು. ಸೊ ಅದರದ್ದೆಲ್ಲ ಕಂಪ್ಲೀಟ್ ಮಾಹಿತಿಯನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ನಿಮ್ಗೆ ಏನಪ್ಪ ಅಂತಂದರೆ, ನೀವು ಇನ್ ಕೇಸ್ ತಿದ್ದುಪಡಿ ಮಾಡಬೇಕಾದಪ್ಪ ಅಂದರೆ ಅವ್ರ ವೆಬ್ಸೈಟ್ ಇದೆ ಆನ್ಲೈನಲ್ಲಿ. ಸೊ ಆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಹಾಕ್ಬೋದು. ಸೊ ಅಪ್ಲಿಕೇಶನ್ ಓಪನ್ ಇದ್ದಾಗ ಮಾತ್ರ. ಸೊ ಇಲ್ಲ ಅಂತಂದರೆ ನೀವು ನಿಮ್ಮ ಹತ್ತಿರದ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇವಾಗ ಯಾವ್ಯಾವುದೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂದರೆ, ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತಂದರೆ, ಮೊದಲಿಗೆ ಹೆಸರನ್ನು ತಿದ್ದುಪಡಿ ಮಾಡಬೇಕು ಅಂದ್ಕೊಂಡಿದ್ರೆ ಅಂತಂದರೆ, ಸೊ ಮೊದಲಿಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಪ್ಪ ಅಂತಂದರೆ ಜನ ಜನ್ಮ ಪ್ರಮಾಣ ಪತ್ರ ಅಥವಾ ಶಾಲಾ ಪ್ರಮಾಣ ಪತ್ರ. ಸೊ ನಿಮ್ಮದು ಏನಂತಂದರೆ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಇಲ್ಲ ಅಂತಂದರೆ ಎಜುಕೇಷನ್ದು ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಬೇಕಾಗ್ಬೋದು. ನೆಕ್ಸ್ಟು ವಿಳಾಸ ಬದಲಾವಣೆ ಅಂದರೆ ಅಡ್ರೆಸ್ ಚೇಂಜ್ಗೆ ವಿದ್ಯುತ್ ಬಿಲ್, ಬಾಡಿಗೆ ಒಪ್ಪಂದ, ನಿವಾಸ ಪ್ರಮಾಣ ಪತ್ರ. ಸೊ ಈ ಮೂರು ಡಾಕ್ಯುಮೆಂಟ್ಸ್ ಯಾವುದಾದ್ರೂ ಒಂದಿದ್ದರೆ ಓಕೆ. ಅಂತಂದರೆ ಕರೆಂಟ್ ಬಿಲ್ ಆಗಿರ್ಬೋದು, ಇಲ್ಲ ಅಂತಂದರೆ ರೆಂಟ್ ಅಗ್ರಿಮೆಂಟ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮದು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್. ಸೊ ಮೂರಲ್ಲಿ ಯಾವುದಾದ್ರೂ ಒಂದಿದ್ದರೂ ಓಕೆ. ಸೊ ಹೊಸದಾಗಿ ಯಾರನ್ನಾದರೂ ಸೇರಿಸ್ಬೇಕು ಅಂದ್ಕೊಂಡಿದ್ರು ಅಂತಂದರೆ, ಹೊಸ ಮೆಂಬರ್ನ ಸೇರಿಸ್ಬೇಕು ಅಂದ್ಕೊಂಡಿದ್ರಪ್ಪ ಅಂತಂದರೆ, ಅವರ ಒಂದು ಆಧಾರ್ ಕಾರ್ಡ್, ಅವ್ರದ್ದೊಂದು ಜನನ ಪ್ರಮಾಣ ಪತ್ರ, ಇಲ್ಲ ಅಂತಂದರೆ ಸಂಬಂಧ ದೃಢೀಕರಣ ಪತ್ರ. ಸೊ ಅವ್ರು ನಿಮ್ಗೆ ಏನು ಸಂಬಂಧ ಆಗಿರ್ತಾರೆ ಅನ್ನೋ ಒಂದು ದೃಢೀಕರಣ ಪತ್ರ ನೀವು ಕೊಟ್ಟರು ನೀವು ಹೊಸದಾಗಿ ಸೇರಿಸಬಹುದು. ಸೊ ನೆಕ್ಸ್ಟು ಸದಸ್ಯರನ್ನು ತೆಗೆದುಹಾಕ್ಬೇಕಂತಂದರೆ ಅವ್ರದ್ದೊಂದು ಮಮ ಮರಣ ಪ್ರಮಾಣ ಪತ್ರ, ಇನ್ ಕೇಸ್ ಅವರು ತೀರ್ಕೊಂಡಿದ್ರು ಅಂತಂದರೆ, ಇಲ್ಲ ಅಂತಂದರೆ ಅದು ಬಿಟ್ಟು ಯಾವುದಾದ್ರೂ ಒಂದು ಅಧಿಕೃತ ದಾಖಲೆ ಇರಬೇಕಾಗತ್ತೆ. ಸೊ ನೀವು ಎ ಪಿ ಎಲ್ ಮತ್ತು ಅಥವಾ ಬಿ ಪಿ ಎಲ್ನ ಚೇಂಜಸ್ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೆ ಏನಪ್ಪ ಅಂತಂದರೆ, ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಇದ್ದರೆ ಸಾಕು, ನೀವು ಈಸಿಯಾಗಿ ಚೇಂಜಸನ್ನು ಮಾಡಿಸ್ಕೋಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.